Hi friends, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome to Anupama Putta Prapancha. ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸ್ಪೆಷಲ್ಲಾಗಿ ರವೆ ಉಂಡೆನ ಮಾಡ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಸುಲಭವಾಗಿ ಮಾಡ್ಕೋಬೋದು ನೀವು. ನಾನು ಇದನ್ನು ದೇವ್ರ ಮುಂದೆ ಇಡೋದಕ್ಕೆ ಅಂದ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮಾಡ್ತಾಯಿದ್ದೀನಿ ನೈವೇದ್ಯಕ್ಕೆ. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರು ಈ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಹಾಗಿದ್ರೆ ಬನ್ನಿ, ತಡ ಮಾಡೋದು ಬೇಡ, ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಇಲ್ಲಿ ನಾನು ಒಂದು ಕಡಾಯಿನ ತೊಗೊಂಡಿದ್ದೀನಿ. ಆ ಕಡಾಯಿಗೆ ಎರಡು ಸ್ಪೂನ್ನಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಎರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೀವು ಹೆಚ್ಚಿಗೆ ಹಾಕ್ಕೊಳ್ಳೋದಾದರೆ ಹಾಕೋಬೋದು. ಎರಡು ಸ್ಪೂನ್ನಷ್ಟು ತುಪ್ಪನ ಹಾಕ್ಕೊಂಡು ಸ್ವಲ್ಪ ತುಪ್ಪ ಕಾದ ನಂತರ ನಾನು ಗೋಡಂಬಿನ ಹಾಕೋತಾ ಇದ್ದೀನಿ. ಗೋಡಂಬಿನ ಹಾಕ್ಕೊಂಡು ಫಸ್ಟು ಫ್ರೈ ಮಾಡ್ಕೊಳ್ಳಿ. ಗೋಡಂಬಿ ದ್ರಾಕ್ಷಿ ಒಟ್ಟಿಗೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ದ್ರಾಕ್ಷಿ ತುಂಬ ಬೇಗ ಕಪ್ಪಾಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಫಸ್ಟು ಗೋಡಂಬಿನ ಈ ಥರ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಹಾಗೇನೂ ಸುಧಾ ಉಂಡೆ ಗೋಡಂಬಿನ ಹಾಕೋಬೋದು. ನೋಡಿ, ಗೋಡಂಬಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ನಾನು ಫ್ರೈ ಮಾಡಿಕೊಂಡೆ. ಇವಾಗ ನಾನು ಬಾದಾಮಿನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ. ಆ ಬಾದಾಮಿ ಮತ್ತು ದ್ರಾಕ್ಷಿನ ಹಾಕ್ಕೊಂಡು ದ್ರಾಕ್ಷಿ ಸ್ವಲ್ಪ ಉಬ್ಬಿ ಬರೋವರೆಗೂ ನಾವು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಗೋಡಂಬಿ ದ್ರಾಕ್ಷಿಯನ್ನು ಈ ಥರ ಫ್ರೈ ಮಾಡಿಕೊಂಡು ಪ್ಲೇಟ್ಗೆ ಎತ್ತಿಟ್ಕೋಬೋದು, ಇಲ್ಲಾಂದರೆ ಒಟ್ಟಿಗೆ ನೀವು ಫ್ರೈ ಮಾಡ್ಕೋಬೋದು. ನೋಡಿ, ಗೋಡಂಬಿ ದ್ರಾಕ್ಷಿ ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ. ದ್ರಾಕ್ಷಿ ಉಬ್ಬಿ ಬಂದಿದೆ. ಈ ಥರ ದ್ರಾಕ್ಷಿ ಉಬ್ಬಿ ಬಂದರೆ ಸಾಕು. ತುಂಬ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಏನು ಫ್ರೈ ಮಾಡ್ಕೋಬೇಡಿ. ಈಗ ಇದು ಫ್ರೈ ಆಗಿದೆ. ಈಗ ಇದಕ್ಕೇ ನಾನು ಎರಡು ಕಪ್ಪಷ್ಟು ರವೆನ ಹಾಕೋತಾ ಇದ್ದೀನಿ. ಮೀಡಿಯಮ್ ರವೆ, ನಾವು ಉಪ್ಪಿಟ್ಟಿಗೆ ಹಾಕೋತೀವಲ್ಲ ಆ ರವೆನ ಹಾಕ್ಕೊಂಡಿದ್ದೀನಿ. ಈ ರವೆನೇ ಹಾಕೊಳ್ಳಿ, ರವೆ ಉಂಡೆಗೆ ತುಂಬ ಚೆನ್ನಾಗಿರುತ್ತೆ. ಚಿರೋಟಿ ರವೆ ಎಲ್ಲ ಹಾಕೋಬೇಡಿ. ರವೆ ಉಂಡೆ ಅಂದರೆ ರವೆ ರವೆ ಥರ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನೀವು ಈ ಥರ ಮೀಡಿಯಮ್ ರವೆನೇ ಹಾಕೊಳ್ಳಿ, ರವೆ ಉಂಡೆಗೆ ತುಂಬ ಚೆನ್ನಾಗಿರುತ್ತೆ. ರವೆನ ಹಾಕ್ಕೊಂಡು ನಾವು ಲೋ ಫ್ಲೇಮಲ್ಲೇ ಸುಮಾರು ಒಂದು ಹತ್ತು ನಿಮಿಷನಾದರೂ ನಾವು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕಲ್ಲರು ಚೇಂಜ್ ಆಗಬಾರ್ದು ರವೆ, ಆದರೆ ಚೆನ್ನಾಗಿ ರವೆ ಫ್ರೈ ಆಗಬೇಕು. ಆ ಥರ ನೀವು ಕೈ ಬಿಡಬಾರ್ದು. ಆ ಥರ ನೀಟಾಗಿ ನೀವು ಲೋ ಫ್ಲೇಮಲ್ಲೇ ಫ್ರೈ ಮಾಡ್ಕೋಬೇಕು. ನೋಡಿ, ನಾನು ಹತ್ತು ನಿಮಿಷ ಲೋ ಫ್ಲೇಮಲ್ಲೇ ರವೆನ ಫ್ರೈ ಮಾಡ್ಕೊಂಡಿದ್ದೀನಿ. ಕಲರೂ ಚೇಂಜ್ ಆಗಿಲ್ಲ. ಈ ಥರ ನೀವು ಫ್ರೈ ಮಾಡಿಕೊಂಡ್ರೆ ರವೆ ಉಂಡೆ ವೈಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲ ಕೆಂಪು ಕೆಂಪುದಾಗಿ ನೀವು ರವೆನ ಹುರ್ಕೊಂಡ್ರೆ ಅದು ರವೆ ಉಂಡೆ ಕಲರೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಇದೇ ಥರ ನೀವು ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈಗ ರವೆ ರವೆ ಎಲ್ಲ ಹುರಿದಾಗಿದೆ. ಈಗ ಅದೇ ಕಪ್ಪಲ್ಲಿ ನಾನು ಎರಡು ಕಪ್ಪಷ್ಟು ಕೊಬ್ಬರಿ ತುರಿನ ತುರ್ಕೊಂಡು ಇಟ್ಕೊಂಡಿದ್ದೆ. ಎರಡು ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಕಪ್ಪು ಭಾಗನೆಲ್ಲ ನಾನು ತೆಗೆದು ತುರಿದು ಇಟ್ಕೊಂಡಿದ್ದೆ. ಆ ಕೊಬ್ಬರಿ ತುರಿನ ಹಾಕೋತಾ ಇದ್ದೀನಿ. ನೀವು ಬೇಕಿದ್ದರೆ ಮಿಕ್ಸಿನಲ್ಲಿ ಬೇಕಿದ್ದರೆ ಮೇಲ್ಗಡೆ ಕಪ್ಪು ಭಾಗನ ತೆಗೆದು ಪೌಡರ್ ಮಾಡಿ ಹಾಕೋಬೋದು. ಸಣ್ಣದಾಗಿ ನುಣ್ಣಗೆ ಪೌಡರ್ ಮಾಡಿ ಹಾಕೋಬೋದು, ಸಣ್ಣ ಸಣ್ಣದಾಗಿ. ಇಲ್ಲಾಂದರೆ ನೀವು ಕೊಬ್ಬರಿ ತುರಿಯೋದ್ರಲ್ಲಿ ನೀವು ತುರ್ಕೊಂಡು ಈ ಥರ ಹಾಕೋಬೋದು. ಇಲ್ಲಾಂದರೆ ನೀವು ಮೇಲ್ಗಡೆ ಕಪ್ಪು ಭಾಗ ಏನು ತೆಗಿಯೋಲ್ಲ ಅಂದರೆ ಹಾಗೇನೋ ಸುಧಾ ತುರ್ಕೋಬೋದು. ಅಂದರೆ ಸ್ವಲ್ಪ ಕಪ್ಪು ಕಪ್ಪದಾಗಿ ಕಾಣಿಸುತ್ತೆ ಅಂತ ನಾನು ಮೇಲ್ಗಡೆ ಕಪ್ಪು ಭಾಗ ಎಲ್ಲ ತೆಕ್ಕೊಂಡಿದ್ದೀನಿ. ಈಗ ಕೊಬ್ಬರಿನ ಹಾಕ್ಕೊಂಡು ನಾನು ಒಂದು ಐದು ನಿಮಿಷ ಸ್ವಲ್ಪ ಎಲ್ಲ ಬೆಚ್ಚಗಾಗೋವರೆಗೂ ನಾನು ಫ್ರೈ ಮಾಡಿಕೊಂಡೆ. ಜಾಸ್ತಿ ಹೊತ್ತೇನು ಕೊಬ್ಬರಿನ ಹಾಕ್ಕೊಂಡು ಫ್ರೈ ಮಾಡ್ಕೋಬೇಡಿ, ಸ್ವಲ್ಪ ಹೊತ್ತು ಒಂದು ಐದು ನಿಮಿಷ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ಕೊಬ್ಬರಿ ಬೇಗ ಸೀದೋದಂಗೆ ಆಗಿಬಿಡುತ್ತೆ. ಆದಷ್ಟು ನೀವು ಇಲ್ಲಿವರೆಗೂ ಲೋ ಫ್ಲೇಮಲ್ಲೇ ನೀವು ಫ್ರೈ ಮಾಡ್ಕೋಬೇಕು. ಇವಾಗ ನಾನು ಅದೇ ಸೇಮ್ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸಕ್ಕರೆನ ಹಾಕ್ಕೊಂಡು ಸುಧಾ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವು ಈ ಸಕ್ಕರೆನ ಹಾಕೊಳ್ಳುವಾಗ ಲೋ ಫ್ಲೇಮಲ್ಲಿ ಹಾಕ್ಕೊಂಡು ಸಕ್ಕರೆ ಒಂದು ಸಲ ಮಿಕ್ಸ್ ಮಾಡಿಕೊಂಡ್ರೆ ಸಾಕು ಬಿಸಿನಲ್ಲಿ. ನೀವು ಬೇಕಿದ್ದರೆ ಸಕ್ಕರೆನ ಪೌಡರ್ ಮಾಡಿ ಹಾಕೋಬೋದು. ಸ್ವಲ್ಪ ಬಿಸಿಗೆ ಸಕ್ಕರೆ ಮಿಕ್ಸ್ ಮಾಡಿಕೊಂಡ್ರೆ ಸಾಕು, ಅದು ಸ್ವಲ್ಪ ಕರಗಲಿ ಅಂತ ಅಷ್ಟೇ. ನೋಡಿ, ನಾನು ಸಕ್ಕರೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೀವೇನಾದರೂ ಸ್ವೀಟ್ನ ಜಾಸ್ತಿ ಇಷ್ಟಪಡೋದಾದರೆ ಇನ್ನೂ ಒಂದು ಅರ್ಧ ಕಪ್ಪಷ್ಟು ಸಕ್ಕರೆನ ಹಾಕೋಬೋದು. ಲಾಸ್ಟಲ್ಲಿ ನಾನು ಏಲಕ್ಕಿ ಪೌಡರ್ನ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ. ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೀವು ಒಂದು ಅರ್ಧ ನಿಮಿಷ ಈ ಥರ ಬಿಸಿನಲ್ಲಿ ಫ್ರೈ ಮಾಡಿಕೊಂಡ್ರೆ ಸಾಕು. ತುಂಬ ಹೊತ್ತೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ನೋಡಿ, ನಾನು ಅರ್ಧ ನಿಮಿಷ ಏಲಕ್ಕಿ ಪೌಡರ್ನ ಹಾಕ್ಕೊಂಡು ನೀಟಾಗಿ ಬಿಸಿನಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ನಾನು ಸೇಮ್ ಕಪ್ಪಲ್ಲಿ ಯಾವ ಕಪ್ನಲ್ಲಿ ನಾನು ರವೆ ಮತ್ತು ಕೊಬ್ಬರಿನ ತೊಗೊಂಡಿದ್ದೆ ಅದೇ ಕಪ್ನಲ್ಲಿ ಒಂದು ಕಪ್ಪಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲನ್ನು ಈ ಥರ ಸ್ವಲ್ಪನೇ ಹಾಕ್ಕೊಳ್ಳಿ. ನಾನು ಅರ್ಧ ಕ ಒಂದು ಕಪ್ ತೊಗೊಂಡಿದ್ದೆ, ಅರ್ಧ ಕಪ್ಪಷ್ಟು ಹಾಕ್ಕೊಂಡು ನಾನು ಒಂದು ಸಲ ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಒಂದೇ ಸಲ ಹಾಕೋಬೇಡಿ, ಇಲ್ಲಾಂದರೆ ತೆಳುವಾಗಾಗ್ಬಿಡುತ್ತೆ ರವೆ ಉಂಡೆ. ನೋಡಿ, ಇವಾಗ ಇನ್ನೂ ಹಾಕೋಬೇಕು. ಅದಕ್ಕೆ ನಾನು ಇನ್ನೂ ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲು ನಾನಿದು ಕಾಯಿಸಿ ಆರಿಸಿರೋ ಹಾಲು, ಉಗುರು ಬೆಚ್ಚಗಿರೋ ಹಾಲನ್ನು ಹಾಕೋತಾ ಇದ್ದೀನಿ. ಹಸಿ ಹಾಲನ್ನೇ ಹಾಕೋಬೇಕು ಅಂತೇನಿಲ್ಲ, ಕಾಯಿಸಿ ಆರಿಸಿರೋ ಹಾಲನ್ನು ನೀವು ಹಾಕೋಬೋದು. ಈಗ ಪೂರ್ತಿ ನಾನು ಒಂದು ಕಪ್ಪಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಹಾಲನ್ನು ಹಾಕ್ಕೊಂಡು ನೀವು ಈ ಥರ ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ.
ನಿಮಗೆ ಮಿಕ್ಸ್ ಮಾಡೋವಾಗಲೇ ಗೊತ್ತಾಗ್ಬಿಡತ್ತೆ ಉಂಡೆ ಕಟ್ಟೋದಕ್ಕೆ ಬಂದಿದೆಯಾ ಇಲ್ವಾ ಅಂತ. ಏನಾದರೂ ನಿಮಗೆ ಉಂಡೆ ಕಟ್ಟೋದಕ್ಕೆ ಆಗ್ತಾಯಿಲ್ಲ ಅಂತಂದ್ರೂ ಸುಧಾ ನೀವು ಈ ಟೈಮ್ನಲ್ಲೂ ಸುಧಾ ಸ್ವಲ್ಪ ಹಾಲನ್ನು ಹಾಕೋಬೋದು. ಸ್ವಲ್ಪ ಅಂದರೆ ಇನ್ನೂ ಒಂದು ಎರಡು ಮೂರು ಸ್ಪೂನಷ್ಟು ಹಾಲನ್ನು ಹಾಕೋಬೋದು. ತುಂಬ ಹಾಕೋಬೇಡಿ, ತುಂಬ ತೆಳುವಾಗಿಬಿಡುತ್ತೆ. ನೋಡಿ, ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಕಪ್ಪಷ್ಟು ಕರೆಕ್ಟ್ ಪರ್ಫೆಕ್ಟಾಗಿ ಆಗುತ್ತೆ. ಒಂದು ಕಪ್ಪಷ್ಟೇ ಹಾಕ್ಕೊಳ್ಳಿ ಹಾಲನ್ನು. ಕೆಲವರು ಸ್ವಲ್ಪ ತೆಳುವಾಗಿ ಇಷ್ಟಪಡ್ತಾರೆ ಉಂಡೆನ ಕಟ್ಟೋದಕ್ಕೆ. ಆ ಥರ ಇದ್ದರೆ ನೀವು ಇನ್ನು ಒಂದೆರಡು ಮೂರು ಸ್ಪೂನಷ್ಟು ಹಾಲನ್ನು ಹಾಕ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ನಾನು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಿಮಗೆ ಒಂದು ಸಲ ಸ್ವಲ್ಪ ಉಂಡೆ ಕಟ್ಟಿನೂ ಸುಧಾ ತೋರಿಸ್ತೀನಿ, ಕರೆಕ್ಟಾಗಿ ಉಂಡೆ ಕಟ್ಟೋದಕ್ಕೆ ಆಗ್ತಿದೆಯಾ ಇಲ್ವಾ ಅಂತ. ನೋಡಿ, ನಾನು ಸ್ವಲ್ಪ ಚಿಕ್ಕದಾಗಿ ಉಂಡೆನ ಕಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಉಂಡೆನ ಈಸಿಯಾಗಿ ಕಟ್ಕೋಬೋದು, ಪರ್ಫೆಕ್ಟಾಗಿ ಆಗಿದೆ. ಇವಾಗ ನಾನು ಇದನ್ನು ಫ್ಲೇಮ್ನ ಆಫ್ ಮಾಡಿಬಿಟ್ಟು ಬಿಸಿನಲ್ಲೇ ಉಂಡೆನ ಕಟ್ಕೋಬೇಕು. ನೋಡಿ, ನಾನು ಇನ್ನೂ ಬಿಸಿ ಸುಡ್ತಾ ಇದೆ. ಸ್ವಲ್ಪ ನೀವು ಜಾ ತುಂಬ ಸುಡ್ತಿದೆ ಅಂತಂದರೆ ಒಂದೆರಡು ನಿಮಿಷ ಬಿಡ್ಬೋದು, ಆದರೆ ತುಂಬ ತಣ್ಣಗೆ ಮಾಡ್ಕೋಬೇಡಿ. ಬಿಸಿನಲ್ಲೇ ಕಟ್ಕೊಂಡ್ರೆ ನೀವು ಉಂಡೆ ಉಂಡೆನ ಈಸಿಯಾಗಿ ಕಟ್ಕೋಬೋದು. ನೋಡಿ, ನಾನು ಈ ಉಂಡೆನ ಕಟ್ಕೊಂಡು ನಿಮಗೆ ತೋರಿಸ್ತೀನಿ. ನಿಮಗೆ ಯಾವ ಸೈಜ್ನಲ್ಲಿ ಬೇಕೋ, ಚಿಕ್ಕದಾಗಬೇಕಾ ದೊಡ್ಡದಾಗಬೇಕಾ ನೋಡಿಕೊಂಡು ನೀವು ಯಾವ ಸೈಜ್ನಲ್ಲಿ ಬೇಕೋ ಆ ಸೈಜ್ನಲ್ಲಿ ಉಂಡೆನ ಮಾಡ್ಕೋಬೋದು. ನಾನು ಇದನ್ನು ದೇವರ ಮುಂದೆ ನೈವೇದ್ಯಕ್ಕೆ ಇಡ್ತಿರೋದ್ರಿಂದ ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ಕೋತಾ ಇದ್ದೀನಿ ಉಂಡೆನ. ನೀವು ಬೇಕಿದ್ದರೆ ಸಣ್ಣದಾಗಿ ತಿನ್ನೋದಕ್ಕೆ ಮಾಡ್ಕೊಳ್ಳೋದಾದರೆ ಸಣ್ಣದಾಗಿ ಕಟ್ಕೊಳ್ಳಿ. ನೋಡಿ, ಈ ಥರ ನಾನು ಉಂಡೆನ ಕಟ್ಕೊಂಡು ಗೋಡಂಬಿನ ಮೇಲೆ ಇಡ್ತಾ ಇದ್ದೀನಿ, ನೋಡೋದಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ನೀವು ಉಂಡೆನ ಕಟ್ಕೋಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಪರ್ಫೆಕ್ಟಾಗಿ ಉಂಡೆನ ಕಟ್ಕೋಬೋದು. ನಾವು ಯಾವುದೇ ಪಾಕ ಏನು ತೆಕ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ರವೆ ಉಂಡೆಗೆ ತುಂಬ ಸುಲಭವಾಗಿ ಮಾಡ್ಕೋಬೋದು. ಸ್ವಲ್ಪ ರವೆನ ಹುರಿಯೋದು ಲೇಟ್ ಆಗ್ಬೋದು, ಒಂದು ಹತ್ತು ನಿಮಿಷ ಅಷ್ಟೇ. ಅದು ಬಿಟ್ಟರೆ ಬೇರೆ ಏನು ಹುರ್ಕೊಳ್ಳೋದಕ್ಕೆ ಲೇಟ್ ಆಗಲ್ಲ. ತುಂಬ ಬೇಗ ಬೇಗ ನಾವು ಒಂದೊಂದು ನಿಮಿಷದಲ್ಲೇ ಮಾಡ್ಕೊಬಿಡ್ಬೋದು. ನೋಡಿ, ಇದೇ ಥರ ನಾನು ಎಲ್ಲ ಉಂಡೆನ ಕಟ್ಟಿ ನಿಮಗೆ ತೋರಿಸ್ತಾ ಇದ್ದೀನಿ. ಇದೇ ಥರ ನೀವು ಉಂಡೆನ ಮಾಡ್ಕೋಬೋದು, ತುಂಬ ಸುಲಭವಾಗಿರುತ್ತೆ. ಯಾವುದೇ ಹಬ್ಬ ಏನಿದ್ರೂ ಮಕ್ಕಳು ಬೇಗ ಏನಾದರೂ ತಿನ್ನೋದಕ್ಕೆ ಬೇಕಾ ಬೇಕು ಅನ್ಸಿದ್ರು ಈ ಥರ ಮನೆಯಲ್ಲಿ ರವೆ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ. ಸ್ವಲ್ಪ ರವೆ ಕೊಬ್ಬರಿ ಇದ್ದರೆ ಬೇಗ ಮಾಡ್ಕೋಬೋದು. ನೋಡಿ, ಇವಾಗ ನಾನು ಎಲ್ಲ ರವೆ ಉಂಡೆನ ಕಟ್ಕೊಂಡಿದ್ದೀನಿ. ಸುಮಾರು ನನಗೆ ನಾನು ಮಾಡಿರೋ ಕನ್ಸಿಸ್ಟೆನ್ಸಿನಲ್ಲಿ ಸುಮಾರು ಒಂದು ಹತ್ತು ರವೆ ಉಂಡೆ ಆಗಿದೆ. ಈ ಸೈಜ್ನಲ್ಲಿ ನಾನು ಮಾಡ್ಕೊಂಡು, ದಪ್ಪ ಸೈಜಿನಲ್ಲಿ ನಾನು ಮಾಡ್ಕೊಂಡಿರೋದ್ರಿಂದ ನೀವು ಸಣ್ಣದಾಗಿ ಕಟ್ಕೋತೀನಿ ಅಂದರೆ ಇನ್ನೂ ಒಂದು ಐದು ಜಾಸ್ತಿ ಆಗುತ್ತೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ, ತುಂಬ ರುಚಿಯಾಗೂ ಇರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನಿಮಗೆ ಈ ರವೆ ಉಂಡೆ ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching. Bye friends.